ನಮಸ್ಕಾರ ಸ್ನೇಹಿತರೆ, ಸುಡು ಸುಡು ಬಿಸಿಲು, ಧಗ ಧಗ ಉರಿತಕ್ಕಂತಹ ನೆತ್ತಿ, ಇಂತಹ ಕಡು ಬಿಸಿಲಿನಲ್ಲಿ ಬರ್ತಾ ಇದೆ krodhi nama samvatsara. ಕ್ರೋಧವನ್ನೇ ಹೆಚ್ಚಳ ಮಾಡ್ತಕ್ಕಂತಹ, ಧಗೆಯನ್ನೇ ಹೆಚ್ಚಳ ಮಾಡ್ತಕ್ಕಂತಹ ಒಂದು ಸಂವತ್ಸರ ಇದು. ಈ ತಿಂಗಳಲ್ಲಿ, ಏಪ್ರಿಲ್ ತಿಂಗಳಲ್ಲಿ ಏನು ಇದರ ಫಲ ಸಿಗುತ್ತೆ ನಮಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ತುಲಾರಾಶಿಯಿಂದ ಮೀನರಾಶಿಯವರೆಗಿನ ಭವಿಷ್ಯವನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ತುಲಾರಾಶಿಯವರು ಆರೋಗ್ಯದ ಕಡೆಗೆ ಅತಿ ಹೆಚ್ಚು ಗಮನವನ್ನು ಕೊಡಲೇಬೇಕಾಗುತ್ತೆ. ಖಂಡಿತವಾಗಿಯೂ ಆರೋಗ್ಯದಲ್ಲಿ ತುಂಬ ಸಮಸ್ಯೆಗಳು ನಿಮ್ಗೆ ಉಂಟಾಗುತ್ತೆ. ಉದ್ಯೋಗಸ್ಥರಿಗೆ ಸ್ವಲ್ಪ ಸಂತೋಷದಾಯಕವಾದಂತಹ ತಿಂಗಳಾಗಿರುತ್ತೆ. ಹಣದ ಹರಿವು ತುಂಬ ಚೆನ್ನಾಗಿರುತ್ತೆ ಹಾಗೂ ಉದ್ಯೋಗದಲ್ಲಿ ವಿಶೇಷವಾದಂಥ ಅವಕಾಶಗಳು ಬಂದು ಪದೋನ್ನತಿಗೆ ಇತ್ಯಾದಿಗಳಿಗೆ ಸ್ವಲ್ಪ ಅನುಕೂಲ ಆಗುವಂತಹ ಸಮಯ ಇದೆ. ಬೆಲೆ ಬಾಳುವ ವಸ್ತುಗಳು ಅಂದರೆ ವಜ್ರಾಭರಣಗಳು, ಬಂಗಾರದ ಆಭರಣಗಳನ್ನು ಕೊಳ್ಳುವಂತಹ ಅವಕಾಶಗಳಿದೆ. ಭೂಮಿ ಖರೀದಿ ಮಾಡುವಾಗ ಎಚ್ಚರ ಇರಬೇಕು ನೀವು. ತುಲಾರಾಶಿಯ ಗೃಹಿಣಿಯರಿಗೆ ಮಾತಿನಲ್ಲಿ ಎಚ್ಚರ ಬೇಕು. ಏನೂ ತಪ್ಪು ಮಾಡದೆ ನಿಮ್ಮ ಬಗ್ಗೆಗೆ ಅಪವಾದಗಳು ಬರುವಂತಹ ಸಂದರ್ಭಗಳು ಬರಬಹುದು. ಇನ್ನು ವಿದ್ಯಾರ್ಥಿಗಳಿಗೆ ಓದಿನಲ್ಲಿ ಯಶಸ್ಸು ಸಿಗಬೇಕಾದ್ರೆ ಸ್ವಲ್ಪ ಕಷ್ಟಪಡಲೇಬೇಕಾಗುತ್ತೆ. ಯಾವುದಕ್ಕೂ ನೀವು ಹನುಮಾನ್ ಚಾಲೀಸವನ್ನು ಸತತವಾಗಿ ಪಠಿಸ್ತಾ ಇದ್ದರೆ ತುಂಬ ಅನುಕೂಲ ಆಗುತ್ತೆ ನಿಮಗೆ. ವೃಶ್ಚಿಕ ರಾಶಿಯವರಿಗೆ ಈ ತಿಂಗಳಲ್ಲಿ ಆರೋಗ್ಯ ಉತ್ತಮವಾಗಿರುತ್ತೆ. ಆದರೆ ನೀರನ್ನು ಬಳಸ್ತಿರುವಾಗ ಹೊರಗಡೆ ಎಲ್ಲ ಹೋದಾಗ ಸ್ವಲ್ಪ ನೀರಿನ ಬಗ್ಗೆ ಎಚ್ಚರಿಕೆ ಇರಲೇಬೇಕಾಗುತ್ತೆ. ಹಣಕಾಸು ಅನುಕೂಲ ಚೆನ್ನಾಗಿರುತ್ತೆ. ಮಾನಸಿಕ ಒತ್ತಡ ಹೇರುವಂತಹ ತೊಂದರೆಗಳ ತಂತ್ರಗಳು ನಿಮ್ಮ ಮೇಲೆ ನಡೀಬಹುದು. ಆ ಒತ್ತಡಕ್ಕೆ ಒಳಗಾಗಿ ನೀವು ಏನಾದರೂ ಸಹ ಬೇರೆ ಥರದ ತೀರ್ಮಾನಗಳನ್ನು ತೆಗೆದುಕೊಳ್ತಕ್ಕಂತಹ ಸಂದರ್ಭಗಳು ಬರ್ಬೋದು. ಸ್ವಲ್ಪ ಎಚ್ಚರವಾಗಿರಬೇಕು. ಮನೆಯಲ್ಲಿ ಸಂಭ್ರಮದ ಶುಭದ ವಾತಾವರಣ ಇರುತ್ತೆ. ಬರ್ತಕ್ಕಂಥ ಗುರುವಿನಿಂದ ಹಣದ ಹರಿವು ಉತ್ತಮವಾಗಿರುತ್ತೆ. ಆರೋಗ್ಯನೂ ಸಹ ಉತ್ತಮವಾಗಿರುತ್ತೆ. ದೇವಿ ಸ್ತುತಿ ಹಾಗೂ ಪೂಜಾ ಕಾರ್ಯಗಳನ್ನು ಮಾಡೋದ್ರಿಂದ ನಿಮಗೆ ಇನ್ನೂ ಸಹ ಹೆಚ್ಚಿನ ಫಲವನ್ನು ಪಡೀಲಿಕ್ಕೆ ಸಾಧ್ಯ ಆಗುತ್ತೆ. ಧನಸ್ಸು ರಾಶಿಯವರಿಗೆ ವೃತ್ತಿರಂಗದಲ್ಲಿ ಶುಭ ಫಲ ಏನೋ ಇದೆ. ಆದರೆ ಕಷ್ಟಪಟ್ಟು ದುಡಿದ್ರೆ ಮಾತ್ರ ಧನ ಲಾಭ, ಕೈಗೆ ಬಂದಿದ್ದು ಬಾಯಿಗೆ ಬರಲ್ಲ ಅಂತಲೇ ಹೇಳ್ತಾರಲ್ಲ, ಆ ರೀತಿಯಲ್ಲಿ ಆಗುವಂತಹ ಸಂದರ್ಭಗಳೇ ಹೆಚ್ಚಿರ್ತವೆ. ಆದರೂ ಒಂಥರ ಮೈಯಲ್ಲಿ ಏನೋ ಆಲಸ್ಯ ನಿಮಗೆ ಆವರಿಸ್ಕೊಂಡಿರುತ್ತೆ. ಈ ಆಲಸ್ಯವನ್ನು ಸ್ವಲ್ಪ ತೊರೆದು ಮೈ ಕಡುವೆ ಕೆಲಸವನ್ನು ಮಾಡಿದರೆ ನಿಮಗೆ ಕೆಲಸಗಳಲ್ಲಿ ಯಶಸ್ಸು ಪಕ್ಕಾ ಸಿಗತ್ತೆ. ಬಂಧು ಬಾಂಧವರ ವಿರೋಧ ಜಾಸ್ತಿ ಆಗುತ್ತೆ. ಗೆಳೆತನಕ್ಕೆ ಸ್ವಲ್ಪ ಕುಂದು ಬರುತ್ತೆ. ಗೆಳೆಯರ ಜೊತೆಗೆ ಇರುವಾಗ ಸ್ವಲ್ಪ ಸತ್ಯವನ್ನು ಮಾತಾಡಿ. ಚಿಕ್ಕ ಪುಟ್ಟ ತಪ್ಪಾದರೂ ಸಹ ನಿಮ್ಮ ಕಡೆಯಿಂದ ಗೆಳೆಯರು ನಿಮ್ಮಿಂದ ದೂರ ಹೋಗ್ತಕ್ಕಂಥ ಸಂದರ್ಭಗಳು ಹೆಚ್ಚಾಗಿರುತ್ತೆ. ಯುಗಾದಿಯ ನಂತರ ನಿಮಗೆ ಖಂಡಿತವಾಗಿಯೂ ಸಹ ವೃಥಾ ಆರೋಪವನ್ನು ಹೊತ್ಕೊಳ್ಳೋದು ತಪ್ಪೋದೇ ಇಲ್ಲ. ನೀವು ಏನೇ ತಪ್ಪು ಮಾಡದೇ ಇದ್ರೂ ಸಹ ವಿನಾಕಾರಣ ಮಾತುಗಳನ್ನು ಕೇಳೋದಾಗ್ಲಿ, ನಿಮ್ಮ ಮೇಲೆ ಬೇಡದ ಅಪವಾದಗಳು ಬರೋದಾಗ್ಲಿ ಆಗ್ತಾನೆ ಇರುತ್ತೆ. ಅದ್ರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಬೇಡಿ. ನೀವು ನ್ಯಾಯವಾಗಿದ್ದರೆ ಯಾರಿಗೂ ಹೆದರಬೇಕಾದಂಥ ಅವಶ್ಯಕತೆ ಯಾರಿಗೂ ಇರೋದಿಲ್ಲ. ಹಣಕಾಸು ಸ್ವಲ್ಪ ಪರವಾಗಿಲ್ಲ ನಿಮಗೆ ಇನ್ನು ಮುಂದೆ. ಆದ್ರಿಂದ ಚೆನ್ನಾಗೇ ಸ್ವಲ್ಪ ಯೋಚನೆ ಮಾಡಿ ಕೆಲಸ ಕಾರ್ಯಗಳನ್ನು ಮಾಡುವುದು ತುಂಬ ಅನುಕೂಲ ಆಗುತ್ತೆ ನಿಮಗೆ. ವಿಘ್ನ ವಿನಾಶಕ ಗಣಪತಿ ಆರಾಧನೆಯಿಂದ ನಿಮ್ಮ ಸರ್ವ ಕಷ್ಟಗಳು ಸಹ ತಗ್ತವೆ. ಆದ್ರಿಂದ ಗಣಪತಿ ಆರಾಧನೆಯನ್ನು ಮಾಡಿ.
ಮಕರ ರಾಶಿಯವರಿಗೆ ಯುಗಾದಿಯ ನಂತರ ಸ್ವಲ್ಪ ಮನೋವ್ಯಾಕುಲತೆ ಹೆಚ್ಚಾಗುತ್ತೆ. ಮನಸ್ಸಿನಲ್ಲೇ ಏನೋ ದುಃಖ ಆಗಲಿ, ವಿಷಯಗಳೇನೇ ಇದ್ರೂ ಸಹ ಅದನ್ನು ಹಾಗೆಯೇ ಮನಸ್ಸೊಳಗಿಟ್ಕೊಂಡು ಮೆಲುಕು ಹಾಕ್ತಾ ಇರ್ತೀರಿ. ಇನ್ನೊಬ್ರ ಹತ್ರ ಹೇಳ್ಕೊಳ್ಳೋದು ಇಲ್ಲ ಮತ್ತು ಮನಸ್ಸಿನಲ್ಲೇ ಅದರ ಬಗ್ಗೆ ಯೋಚನೆಯನ್ನು ಮಾಡ್ತೀರಿ. ಈ ಪ್ರವೃತ್ತಿಯನ್ನು ನೀವು ಬಿಡಲೇಬೇಕು. ಇದನ್ನು ಬಿಟ್ಟಾಗ ಮಾತ್ರ ನಿಮ್ಗೆ ಎಲ್ಲ ಥರದಲ್ಲೂ ಸಹ ಅನುಕೂಲ ಆಗುತ್ತೆ. ಮತ್ತು ನೀವು ಮಾಡ್ತಕ್ಕಂಥ ಉದ್ಯೋಗದಲ್ಲಿ ಶುಭ ವಾರ್ತೆ ಇದೆ, ಬಡ್ತಿ ಇತ್ಯಾದಿ ಎಲ್ಲ ನಿಮಗೆ ಸಿಗುತ್ತೆ. ಅದರ ಬಗ್ಗೆ ಏನು ಚಿಂತೆ ಮಾಡೋದು ಬೇಡ. ಆಭರಣ ಮತ್ತು ಆಸ್ತಿಯ ಬಗ್ಗೆ ಸ್ವಲ್ಪ ಎಚ್ಚರ. ಆಭರಣಗಳನ್ನು ಎಲ್ಲೋ ಇಟ್ಕೊಂಡು ಕಳ್ಕೊಳ್ತಕ್ಕಂತಹ ಸಂದರ್ಭಗಳು ಬರ್ಬೋದು. ಆಸ್ತಿ ವಿಚಾರದಲ್ಲೂ ಸಹ ಎಚ್ಚರಿಕೆಯಿಂದ ಮಾತಾಡಿ ಏನಾದರೂ ವ್ಯಾಜ್ಯಗಳಿದ್ರೆ ಪರಿಹರಿಸ್ಕೊಳ್ಳೋದು ಒಳ್ಳೆಯದು. ಹಿತಶತ್ರುಗಳ ಬಗ್ಗೆ ನಿಮಗೆ ತುಂಬ ಎಚ್ಚರವಾಗಿರಲೇಬೇಕು. ಹಿತಶತ್ರುಗಳು ಯಾರು ಅಂತಲೇ ನಿಮ್ಗೆ ಗೊತ್ತಾಗೋದಿಲ್ಲ. ಅವ್ರ ಅವರಿಂದ ಕೆಟ್ಟ ಪರಿಣಾಮಗಳಾದ್ಮೇಲೆ ಸಹ ಆ ಪರಿಣಾಮ ನಿಮ್ಮ ಮೇಲೆ ಭಯಂಕರವಾಗಿ ಆಗ್ತಾ ಇರುತ್ತೆ. ಮಾನಸಿಕವಾಗಿ ತುಂಬ ಕಿರಿಕಿರಿಯನ್ನು ಕೊಡುತ್ತೆ. ಅದರಿಂದ ಸ್ವಲ್ಪ ಎಚ್ಚರ ಇರಬೇಕು. ವಿದ್ಯಾರ್ಥಿಗಳು ಸ್ವಲ್ಪ ಕಠಿಣ ಪರಿಶ್ರಮ ಹಾಕಿದರೆ ಒಳ್ಳೆ ರಿಸಲ್ಟನ್ನು ಪಡಿಬೋದು. ಭೂವರಾಹ ಸ್ವಾಮಿ ದರ್ಶನದಿಂದ ನಿಮಗೆ ಅತಿ ಉತ್ತಮವಾದಂತಹ ಲಾಭ ಸಿಗುತ್ತೆ. ಪರಿಶ್ರಮ ಹಾಕ್ಬಿಡ್ಬೇ ಹಾಕಬೇಕು. ಹಾಗೆ ಮಾನಸಿಕವಾಗಿ ನೀವು ಸ್ಥಿರತೆಯನ್ನು ಕಾಪಾಡಿಕೊಳ್ಳೇಬೇಕಾಗುತ್ತೆ. ಈ ಭೂವರಾಹ ಸ್ವಾಮಿಯ ಪೂಜೆಯಿಂದ ಮಾನಸಿಕ ವ್ಯಾಕುಲತೆ ಸ್ವಲ್ಪ ತಗ್ಗುತ್ತೆ, ನಿಮಗೆ ತುಂಬ ಶುಭ ಉಂಟಾಗುತ್ತೆ. ಕುಂಭರಾಶಿ ಅಂತ ಹೇಳಿದ್ರೆ ಎಲ್ಲ ವಿಚಾರದಲ್ಲೂ ಸಹ ತುಂಬಿದ ಕೊಡ ಅಂತಾರೆ. ಆದರೆ ಆ ತುಂಬಿದ ಕೊಡದಲ್ಲಿ ಸದಾಕಾಲ ದುಃಖ, ಕಷ್ಟ ನಷ್ಟಗಳು ತುಂಬಿಕೊಂಡಿರೋದು ಒಂದು ಕಡೆಯ ಭಾಗ. ಆದರೆ ಇನ್ನೊಂದು ಕಡೆಯಲ್ಲಿ ಅತ್ಯಂತ ತಾಳ್ಮೆ ಹಾಗೂ ಹೊಂದಾಣಿಕೆಯಿಂದ ಜೀವನವನ್ನು ನಡೆಸ್ಕೊಳ್ತಕ್ಕಂತಹ ಸುಗುಣಗಳು ಹಾಗೂ ತೃಪ್ತಿಯಿಂದ ಇದ್ದಿದ್ರಲ್ಲೇ ಸಂತೋಷ ಪಟ್ಕೊಂಡು ಇರ್ತಕ್ಕಂತಹ ಜಾಯಮಾನದವರು ಈ ಕುಂಭರಾಶಿಯವರು. ಆದ್ರಿಂದ ಈ ಸಂವತ್ಸರವೂ ಸಹ ಅವರಿಗೆ ಮೊದಲಿನ ಹಾಗೆ ಸ್ವಲ್ಪ ಕಷ್ಟ ನಷ್ಟಗಳನ್ನು ತಂದರೂ ಸಹ ಅವರಿಗೆ ಏನೂ ಆಗೋದಿಲ್ಲ. ಅವರ ಸ್ವತ್ ಸ್ವಂತ ಮನಸ್ಸಿನಿಂದ, ಸ್ವ ಇಚ್ಛೆಯಿಂದ ಹಾಗೂ ನಿಶ್ಚಲವಾದಂಥ ಮನಸ್ಸಿನಿಂದ ಚೆನ್ನಾಗಿ ಅವರು ಜೀವನವನ್ನು ನಡೆಸ್ತಾರೆ. ಏಪ್ರಿಲ್ ತಿಂಗಳಿನಿಂದ ಅವರಿಗೆ ಧನ ಧಾನ್ಯದ ಸಮೃದ್ಧಿ ಆಗುತ್ತೆ. ಹಲವು ಮೂಲಗಳಿಂದ ಧನ ಹಾಗೂ ದ್ರವ್ಯದ ಆಗಮನ ಆಗುತ್ತೆ. ಮನೆಯಲ್ಲಿ ಶುಭ ಕಾರ್ಯ ನಡೆಯುತ್ತೆ. ಅವರಿಗೆ ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರವನ್ನು ವಹಿಸ್ಕೊಳ್ಳೇಬೇಕಾಗುತ್ತೆ. ಶತ್ರುಗಳು ಹೆಚ್ಚಾಗ್ತಾರೆ. ಕುಂಭರಾಶಿಯವರಿಗೆ ಇದು ಮಾಮೂಲಿಯಾಗಿ ಇರ್ತಕ್ಕಂಥದ್ದೇ. ಎಲ್ಲವನ್ನೂ ವಿಶಾಲ ಹೃದಯದಿಂದ ತೆಗೆದುಕೊಳ್ತಕ್ಕಂತಹ ಗುಣ ಕುಂಭರಾಶಿಯವರಿಗೆ ಇರುತ್ತೆ. ಆದ್ರಿಂದ ಅವರು ಸ್ವಲ್ಪ ಹಣಕಾಸಿನ ವ್ಯವಹಾರಗಳಲ್ಲೆಲ್ಲ ಸ್ವಲ್ಪ ಜೋಪಾನ ಮಾಡ್ಕೊಂಡ್ಬಿಟ್ರೆ ಕುಟುಂಬ ಸೌಖ್ಯವನ್ನ ಕಾಪಾಡಿಕೊಳ್ಳೋದ್ರಲ್ಲಿ ಅವರು ಯಶಸ್ವಿ ಆಗ್ತಾರೆ ಕುಂಭರಾಶಿಯವರು. ಅದರಿಂದ ಸುಬ್ರಹ್ಮಣ್ಯ ಆರಾಧನೆಯನ್ನು ಮಾಡಿಬಿಟ್ರೆ ನಿಮಗೆ ಸ್ವಲ್ಪ ಮನಸ್ಸಿನ ವ್ಯಾಕುಲತೆ ಏನಾದರೂ ಇದ್ದರೆ ಅಥವಾ ಕಾರ್ಯವಿಳಂಬ ಆಗೋದೇನಾದರೂ ಇದ್ದರೆ ತಪ್ಪುತ್ತೆ. ಆದ್ದರಿಂದ ಸುಬ್ರಹ್ಮಣ್ಯ ಆರಾಧನೆಯನ್ನು ಮಾಡಿ. ಮೀನರಾಶಿಯವರಿಗೆ ಈ ಸಲದ ಕ್ರೋಧಿನಾಮ ಸಂವತ್ಸರ ಸ್ವಲ್ಪ ವಿಶೇಷವಾದಂತಹ ವಿಚಿತ್ರವಾದಂತಹ ಕೆಲವು ಸಂದರ್ಭಗಳನ್ನು ಒದಗಿಸ್ಕೊಂಡು ತಂದುಕೊಡುತ್ತೆ. ಸ್ವಲ್ಪ ಎಚ್ಚರ ಇರಬೇಕು ನೀವು. ಆರೋಗ್ಯ ಎಲ್ಲ ಉತ್ತಮ ಇರುತ್ತೆ ನಿಮಗೆ. ಉದ್ಯೋಗ ವ್ಯವಹಾರಗಳಲ್ಲಿ ಪ್ರಗತಿ ಇರುತ್ತೆ. ದ್ರವ್ಯ ದ್ರವ್ಯ ಹಾಗೂ ಧನಾಗಮ ಆಗುತ್ತೆ. ಅಂದರೆ ಬೆಲೆ ಬಾಳ್ತಕ್ಕಂಥ ವಸ್ತುಗಳನ್ನು ಕೊಂಡ್ಕೊಳ್ತೀರಾ. ಹಾಗೆಯೇ ಭೂ ಖರೀದಿಯನ್ನು ಮಾಡುವಾಗ ಮಾತಿನಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿ ಹೆಚ್ಚು ಕಡಿಮೆ ಆಗುವಂಥ ಸಂದರ್ಭ ಇರುತ್ತೆ. ಸ್ವಲ್ಪ ಎಚ್ಚರದಿಂದ ವ್ಯವಹಾರವನ್ನು ಮಾಡಿ.
ಕುಟುಂಬದಲ್ಲಿ ಸಾಮರಸ್ಯ ಇರುತ್ತೆ. ಹಣಕಾಸಿನ ಬಗ್ಗೆ ಜೋಪಾನ. ಯಾರೋ ಕೇಳಿದ್ರು ಅಂತ ಕೊಟ್ಬಿಟ್ರೆ ಖಂಡಿತವಾಗಿಯೂ ವಾಪಸ್ ಬರೋದಿಲ್ಲ. ಇದೆಯಲ್ಲ ಕೈಯಲ್ಲಿ ಅಂತ ಖರ್ಚು ಮಾಡಿದ್ರೆ ಎಷ್ಟು ಖರ್ಚು ಮಾಡಬೇಕು ಅಂತ ಅಂದ್ಕೊಳ್ತಿರೋ ಅದರ ನೂರರಷ್ಟು ಖರ್ಚಾಗ್ಬಿಟ್ಟು ನಿಮಗೆ ತುಂಬ ಸಂಕಷ್ಟವನ್ನು ತಂದುಕೊಡ್ಬಹುದು. ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ನೀವು ಈ ಹಣಕಾಸು ವ್ಯವಹಾರದಲ್ಲಿ ಖರ್ಚು ಮಾಡುವಾಗ ಮಾತ್ರ. ಹೀಗೆ ಆರೋಗ್ಯ ಮತ್ತು ಉದ್ಯೋಗ ಉತ್ತಮ ಆಗಿರೋದ್ರಿಂದ ಚಿಂತೆ ಮಾಡಬೇಕಾದ ಅಗತ್ಯ ಇಲ್ಲ. ಮಾತಿನಲ್ಲಿ ಮಾತ್ರ ಬಿಗಿ ಇರಲೇಬೇಕು. ಎಲ್ಲಿಯೂ ಅಪ್ಪಿ ತಪ್ಪಿಯೂ ಯಾರ ಜೊತೆಗೆ ತಮಾಷೆಗಾಗಿ ಮಾತಾಡದೆ, ಸ್ನೇಹಿತ ಅಲ್ವಾ ಸ್ನೇಹಿತೆ ಅಲ್ವಾ ಅನ್ನೋ ರೀತಿಯಲ್ಲಿ ಯಾವ ಕಾರಣಕ್ಕೂ ಮಾತಾಡಕ್ಕೆ ಹೋಗಲೇಬೇಡಿ. ಅದನ್ನು ಅವರು ಅಪಾರ್ಥವಾಗಿ ತೆಗೆದುಕೊಂಡು ನಿಮ್ಮ ನಿಮ್ಮ ಬಗ್ಗೆ ತುಂಬ ಕೆಟ್ಟದಾಗಿ ನಡ್ಕೊಳ್ತಕ್ಕಂಥದ್ದು, ನಿಮಗೆ ತುಂಬ ಅಪವಾದನ ತರ್ತಕ್ಕಂತಹ ಪರಿಸ್ಥಿತಿಗಳನ್ನು ಉಂಟು ಮಾಡ್ತಾರೆ. ಆದ್ದರಿಂದ ಮಾತಿನಲ್ಲಿ ಬಹಳ ಎಚ್ಚರ ಇರಬೇಕು ಇನ್ನು ಮುಂದೆ ನೀವು. ಪ್ರತಿದಿನ ಭಗವತಿಯ ಆರಾಧನೆಯನ್ನು ಮಾಡೋದ್ರಿಂದ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಯಾವುದೇ ಹೊಸ ಕಾರ್ಯಗಳಿಗೆ, ವಿಶೇಷ ಕಾರ್ಯಗಳಿಗೆ ಹೋಗಬೇಕಾದ್ರೆ ಮೊದಲು ನೀವು ಸುಬ್ರಹ್ಮಣ್ಯ ಸ್ತೋತ್ರವನ್ನು ಪಠಿಸ್ಕೊಂಡು ಹೋದರೆ ಕಾರ್ಯ ಸಿದ್ಧಿ ಆಗುತ್ತೆ. ಕಾರ್ಯದಲ್ಲಿ ಆಗ್ತಕ್ಕಂತಹ ವಿಳಂಬ ಆಗಲಿ ಅಡೆತಡೆಗಳನ್ನಾಗಲಿ ನಿವಾರಿಸ್ತಾರೆ ಸುಬ್ರಹ್ಮಣ್ಯ ದೇವರು. ಒಳ್ಳೇದಾಗಲಿ ನಿಮಗೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನನ್ನು ಒತ್ತಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವು ಈ ರೀತಿ ಮಾಡೋದ್ರಿಂದ ನಮಗೆ ತುಂಬ ಪ್ರೋತ್ಸಾಹ ಸಿಗುತ್ತೆ, ಅನುಕೂಲನೂ ಸಹ ಆಗುತ್ತೆ. ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ನಮಸ್ಕಾರ.